ಈ ಎಲ್ಲ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರೋವಂಥ ಎಮ್ ಎಲ್ ಎಗಳಿದ್ದೀರಿ ಮಂತ್ರಿಗಳಿದ್ದೀರಿ ಅದಾದಮೇಲೆ ಐ ಎ ಎಸ್ ಇದ್ದಾರೆ ಕೆ ಎ ಎಸ್ ಇದಾರೆ ಅವ್ರಿಗೆಲ್ಲ ಸಾವಿರ ಎರಡು ಅವ್ರಿಗೆಲ್ಲ ಐವ ಸಂಬಳಗಳು ಲಕ್ಷ ಎರಡು ಎರಡು ಲಕ್ಷ ಮೂರು ಮೂರು ಲಕ್ಷ ಸಂಬಳ ಐ ಎ ಎಸ್ ಅವ್ರಿಗೆ ನಮಗೂ ಸಂಬಳ ಬರ್ತತೆ ಮಂತ್ರಿಗಳಿಗೂ ಸಂಬಳ ಬರ್ತತೆ ನಾವು ಇಷ್ಟೆಲ್ಲ ಮಾಡೋಕ್ಕೆ ನಮ್ಗೆ ಯೋಗ್ಯತೆ ಹಂಗಾರೆ ನಮ್ಗೆ ಯೋಗ್ಯತೆ ಇಲ್ಲ ಅಂದರೆ ನಮ್ಮನ್ನು ಡಿಸ್ಕ್ವಾಲಿಫೈ ಮಾಡಿಬಿಡಿ ತೆಗೆದಾಕ್ಬಿ ಅಸೆಂಬ್ಲಿಯಿಂದ ನಮ್ಮನ್ನು ಕಳ್ಸಿಬಿಡಿ ಯು ಆರ್ ನಾಟ್ ಅನ್ಫಿಟ್ ಫಾರ್ ದ ತಾಲೂಕ್ ಯು ಆರ್ ನಾಟ್ ಅನ್ಫಿಟ್ ಅಂತ ಹೇಳಿ ಕೊಟ್ಬಿಡಿ ಎಲ್ಲ ನಾಮಿನೇಟ್ ಮಾಡಿ ಈಗ ಪ್ರಶ್ನೆ ಪ್ರಶ್ನೆ ಅಲ್ಲ ನೀವು ಬಿಟ್ಟುಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು ಎಂ ಎಲ್ ಎಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ ಎಂ ಎಲ್ ಅವಮಾನ ಮಾಡ್ತಾ ಇದ್ದೀರಾ ಎಂ ಎಧಿಕಾರನ್ನ ಕೀಳ್ತಾ ಇದ್ದೀರಾ ನೀವು ಯಾಕೆ ಇವೆಲ್ಲ ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ ಏಳಣ ಸ್ವಲ್ಪ ಅಂತೇಳಿ ನೀವು ನೂರ ಎಂಬತ್ತೊಂಬತ್ತಿದ್ರಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ ನೂರ ಎಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು ಕಾಂಗ್ರೆಸ್ ಎಂಬತ್ತೊಂಬತ್ತು ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿದ್ರೆ ಕತೆ ಪುರಾಣ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ ಗೂಟ ಯಾರು ಇಲ್ಲ ನಾವೇ ಪರ್ಮನೆಂಟ್ ಗೂಟ ಇಲ್ಲ ಅದಕ್ಕೋಸ್ಕರ ಎಂ ಎಲ್ ಎಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರ್ ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ ಯಾವುದೇ ಅಧಿಕಾರಕ್ಕೆ ಕಂಟಕ ತರಿಬೇಡಿ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ ಯಾರು ಕೂಡ ನಮ್ಮ ಎಮ್ ಎಲ್ ಎಗಳು ಏನಪ್ಪ ಯಾವುದೇ ಕಾರಣಕ್ಕೂ ವಿರೋಧ ಇಲ್ಲ ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದುಹಾಕಿ ಮೆಂಬರ್ ಮಾಡಿ ಒಂದ್ ಐದು ಜನ ಹತ್ತು ಜನ ಮೆಂಬರ್ ಮಾಡಿ ಹತ್ತು ಜನ ಮೆಂಬರ್ ಗ್ಯಾರಂಟಿ ಟ್ರೆಸರಿ ಹಣವನ್ನು ಮಿಸ್ಯೂಸ್ ಮಾಡಕ್ಕೆ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಕೊಡಲ್ಲೇಶನ್ ಸರ್ ಅಧ್ಯಕ್ಷ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥ ಅಥವಾ ನಿಮ್ಮ ಸಚಿವರ ಅಸಮರ್ಥ ಅಂತ ಎಲ್ಲ ಕೇಳ್ತಾ ಇದ್ರು ಮತ್ತೆ ಆಫೀಸರ್ ಅಸಮರ್ಥ ಅಂತ ಕೇಳ್ತಾ ಇದ್ರು ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗೌರ್ಮೆಂಟ್ ಅಧ್ಯಕ್ಷರೇ ಉಪಮುಖ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಅಲ್ಲಿ ಇದಕ್ಕೆ ಸ್ಯಾಲ್ರಿ ಬಿಜೆಪಿ ಅಧ್ಯಕ್ಷರು ಕೇಂದ್ರ ಸರ್ಕಾರ Yeah!